ಸಮನ್ವಯ ಸಮಿತಿ, ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರಾದ್ದದ ದಿನ. ಲೇಖಕಿ ಸರಸ್ವತಿ ನಟರಾಜ್. ಮನೆಯಲ್ಲಿ ಹಿರಿಯರ ಶ್ರಾದ್ದ ನಡೆಯುತ್ತಿತ್ತು. ಮಡಿಯಲ್ಲಿ ಅಡಿಗೆಯಾಗುತ್ತಿತ್ತು. ಗೊಜ್ಜುಗಳು, ಪಲ್ಯಗಳು, ಪಾಯಸ, ಸಾರು, ಹುಳಿಗಳಾಗಿತ್ತು. ಇನ್ನು ವಡೆ ಕರಿಯುವುದು, ರವೆ ಉಂಡೆಗಳನ್ನು ಕಟ್ಟುವುದು ಬಾಕಿ ಇತ್ತು. ಇನ್ನೇನು ಪುರೋಹಿತರು ಬ್ರಾಹ್ಮಣಾರ್ಥದ ಇಬ್ಬರು ಬ್ರಾಹ್ಮಣರನ್ನು ಕರೆದುಕೊಂಡು ಆಟೋದಲ್ಲಿ ಹೊರಟಾಗಿತ್ತು. ಅವರುಗಳು ಬಂದ ತಕ್ಷಣ ಉಂಟಾಗುವ ಗಡಿಬಿಡಿ ನೆನೆಸಿಕೊಂಡು ಶಾರದಾ, ನರೇಂದ್ರ ಇಬ್ಬರು ಬೇಗ ಕೆಲಸ ಮುಗಿಸಲು ಪ್ರಯತ್ನ ಪಡುತ್ತಿದ್ದರು. ಆಗ ಹೊರಗೆ ಗೇಟಿನಾಚೆ ಅಮ್ಮ ಎಂಬ ಶಬ್ದ. ಗೇಟನ್ನು ಅಲ್ಲಾಡಿಸಿ ಸದ್ದು ಮಾಡುತ್ತಾ ಅಮ್ಮ ಏನಾದರೂ ಊಟ ಕೊಡಿ ಎಂಬ ಧ್ವನಿ. ಅಡಿಗೆ ಮನೆಯ ಕಿಟಕಿಯಿಂದಲೇ ಶಾರದಾ ಬಗ್ಗಿ ನೋಡಿದಳು. ವೃದ್ಧ ಭಿಕ್ಷಕ ಕೋಲೊಂದನ್ನು ಊರಿಕೊಂಡು ಎಡಗೈಯಲ್ಲಿ ಪಾತ್ರೆಯೊಂದನ್ನು ಇಟ್ಟುಕೊಂಡು ಬಲಗೈಯಿಂದ ಗೇಟಿನ ಚಿಲಕವನ್ನು ಅಲ್ಲಾಡಿಸುತ್ತಿದ್ದಾನೆ. ಅಮ್ಮ ಅಮ್ಮ ಎನ್ನುತ್ತಿದ್ದಾನೆ. ಏನೂ ಇಲ್ಲಪ್ಪ, ಮುಂದಕ್ಕೆ ಹೋಗಪ್ಪ ನರೇಂದ್ರನಿಂದ. ಅವನು ಅಲ್ಲಾಡಲಿಲ್ಲ. ಅಮ್ಮ ಏನಾದರೂ ಕೊಡಿ ಮತ್ತೆ ಕೇಳಿದಾಗ ನರೇಂದ್ರನ ಕೋಪ ನೆತ್ತಿಗೇರಿತ್ತು. ಹೋಗು ಅಂತ ಹೇಳೋಕು ನಾವೇ ಹೋಗಬೇಕು, ಮಡೀಲಿದ್ದೀವಿ ಎಂದುಕೊಂಡೆ. ಬಾಗಿಲನ್ನು ಸ್ವಲ್ಪ ತೆಗೆದು, ಹೋಗಪ್ಪ, ಇವತ್ತು ಭಿಕ್ಷೆ ಹಾಕೋ ಹಾಗಿಲ್ಲ, ಮುಂದಕ್ಕೆ ಹೋಗು ಅಂದ್ರೆ ಕೇಳಲ್ವಾ ಎಂದ. ಹೋಗ್ಲಿ ಸ್ವಾಮಿ, ಸ್ವಲ್ಪ ನೀರನ್ನಾದರೂ ಕೊಡಿ. ಒಳ್ಳೆ ಸಂದಿಗ್ಧ ಆಯ್ತಲ್ಲ, ಇವನಿಗೆ ಹೇಗೆ ಅರ್ಥ ಮಾಡಿಸುವುದು? ನೋಡಪ್ಪ, ಇವತ್ತು ನಮ್ಮ ತಂದೆಯವರ ಶ್ರಾದ್ದ, ಮಡೀಲಿದ್ದೀವಿ, ಆಕೆ ಬರೋ ಹಾಗಿಲ್ಲ. ಸ್ವಾಮಿ ನೀರಾದರೂ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಇವತ್ತು ನೀರೂ ಇಲ್ಲ, ಏನೂ ಇಲ್ಲ, ಹೋಗಪ್ಪ ರೇಗಿಬಿಟ್ಟ ನರೇಂದ್ರ. ಆ ವೃದ್ಧ ಕೋಲನ್ನು ಎತ್ತಿಡುತ್ತಾ ನೀರೂ ಹುಟ್ಟಲಿಲ್ಲ ಇವತ್ತು ಎಂದುಕೊಳ್ಳುತ್ತಾ ನಿಧಾನವಾಗಿ ಹೊರಟು ಹೋದ. ಮನೆಯ ಆಚೆ ಕಡೆ ಕಾಂಪೌಂಡ್ ಒಳಗಡೆ ಇದ್ದ ನಲ್ಲಿಯಿಂದ ನೀರನ್ನಾದರೂ ಹಿಡಿದುಕೋ ಎಂದು ಹೇಳಬಹುದಾಗಿತ್ತು. ಶಾರದೆ ತನ್ನಷ್ಟಕ್ಕೆ ಮೆಲ್ಲನೆ ಹೇಳಿಕೊಂಡಳು. ಮನಸ್ಸು ಚುರುಗುಟ್ಟಿತ್ತು. ಗೊತ್ತಿಲ್ವಾ, ಇವತ್ತಿನ ದಿನ ಬ್ರಾಹ್ಮಣರು ಬಂದು ಶ್ರಾದ್ದ ಕರ್ಮಗಳು ಆಗಿ ಬ್ರಾಹ್ಮಣರ ಊಟ ಮುಗಿಯುವ ತನಕ ಯಾರಿಗೂ ಏನೂ ಕೊಡೋದಿಲ್ಲ, ಕೊಡೋ ಹಾಗಿಲ್ಲ ಎಂದ ನರೇಂದ್ರ. ಹೌದು, ಪಿತೃರೂಪದಲ್ಲಿ ಬರುವ ಕಾಗೆಗಳಿಗೂ ಮಡಿಯಲ್ಲಿ ಅನ್ನವಿಡಬೇಕು. ಪಿತೃಗಳು ಕಾಗೆಯ ರೂಪದಲ್ಲೇ ಬರ್ತಾರೆ. ನಮಸ್ಕಾರ.